ಇವೇನು ಬೆಂಡಿಕಾಯಿ ಉಳಿದವ್ರಲ್ಲ, ಇವು ಇಪ್ಪತ್ತೈದಕ್ಕೆ ಮಾರಿನೂ ರೀ. ಎಲ್ಲ ಐದು ರೂಪಾಯಿ ಇಲ್ದಿದ್ರೆ ಇದು ಒಯ್ಯೋದ ಇದ್ರಾಗೆಲ್ಲ ಐದು ರೂಪಾಯಿ ಹೋದವ್ರಿ, ಇಪ್ಪತ್ತು ರೂಪಾಯಿ ಹೋಯ್ತಿ ನೋಡ್ರಿ ರೈತರಿಗೆ. ಇದು ಬದ್ನಿಕಾಯಿ ರೇಟ್ ಮಾರ್ಕೆಟ್ದಾಗ ಎಷ್ಟು ನಡೀತಂದ ಕಮೆಂಟ್ ಮಾಡಿ ಹೇಳ್ರಿ ನೋಡಿ. ನೋಡ್ರಿ ತಾರ್ ಕಟ್ ಮಾಡೋದು ಹೆಂಗಿದ್ರಿ. ಈಗ ಇಲ್ರಿ ಗಿಡಗಳೆಲ್ಲ ಕಿತ್ತು ಹೋಗದಾರ ನೋಡ್ರಿ, ಅವೆಲ್ಲ ಗಿಡಗಳು. ಇಲ್ಲಿ ಟೊಮೆಟೊ ಅದ ನೋಡ್ರಿ, ಟ್ರೇದಾಗ ಪ್ಯಾಕ್ ಆಗಿ ಮುಂಬೈ ಹೋಗೋ ನೋಡ್ರಿ. ಯೂಟ್ಯೂಬ್ದಾಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಾಕ ಒಟ್ಟು ಏಳ್ನೂರು ಜನ ಕಮ್ಮಿ ಇದಾರೆ ರೀ. ಅದಕ್ಕೆ ಜಲ್ದಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ಈಗ ಇಲ್ದ್ರ ಮಧ್ಯಾಹ್ನ ಮೂರು ಗಂಟೆ ಐತ್ರಿ, ಮೂರ ಮೂರುವರೆ ಎಲ್ಲ ಆಗಿರ್ಬೋದು. ಇಲ್ದ್ರ ಪಪ್ಪ ನಾವು ಊಟ ಮಾಡಿ ಹೊಲಕ್ಕೆ ಬಂದವ್ರಿ. ಹೊಲಕ್ಕೆ ಇಲ್ದ್ರೆ ಮೇವು ತರಕ್ಕೆ ಬಂದಿದ್ದು ರೀ. ಹಂಗೆ ಇಲ್ದ್ರ ಒಬ್ಬರು ಅಣ್ಣ ಕಮೆಂಟ್ ಮಾಡಿರಿ ನನ್ನ ವಿಡಿಯೋಕ್ಕೆ ಇನ್ಸ್ಟಾಗ್ರಾಮ್ದಾಗ, ನಾನು ಯೂಟ್ಯೂಬ್ದಾಗ ಇಲ್ದಿದ್ರೆ ಕಾಯಿಪಲ್ಯ ಬಗ್ಗೆ ಒಂದು ಫುಲ್ ನಿಮಗೆ ಕಾಯಿಪಲ್ಯ ಎಲ್ಲ ಬೆಳೆಸಿದಿರಲ್ಲ, ಆ ಥರದ್ದೆಲ್ಲ ವಿಡಿಯೋ ಮಾಡಿರಿ ಅಂತ. ಅದಕ್ಕೆ ಇಲ್ದಿದ್ರೆ ಇವತ್ತು ಕಾಯಿಪಲ್ಯ ಹರಿಕತ್ರಿ, ಎಲ್ಲ ಬೆಸ್ಟ್ ವಿಡಿಯೋ ಆಯ್ತು ಅಂತ ಇವತ್ತು ಹೊಲಕ್ಕೆ ಬಂದನು ನೋಡ್ರಿ. ಅಲ್ಲೆಲ್ಲ ಕಾಕು ಎಲ್ಲ ಕಾಯಿಪಲ್ಯ ಹರಿಕಾರ್ರಿ. ಮತ್ತು ಇಲ್ದಿದ್ರೆ ಏನಾನ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ರೀ. ಇಲ್ಲಿ ಫೈವ್ ಜಿ ರೇಂಜ್ ಬರ್ತೈತಿ, ಅದಕ್ಕೆ ಏನು ಇಲ್ಲಿ ಅಪ್ಲೋಡ್ ಹಚ್ಬಿಡ್ರಿ ಆತ. ಮನೆಗೆ ಹೋದ್ರ ಅಂದ್ರೆ ಅಪ್ಲೋಡ್ ಆಗಿರ್ತೈತಿ. ವಿಡಿಯೋ ಇಲ್ದಿದ್ರೆ ಅಪ್ಲೋಡಿಂಗ್ ಸ್ಟಾರ್ಟ್ ಐತ್ರಿ, ಇನ್ನೊಂದು ಅರ್ಧ ತಾಸನೇ ಅಪ್ಲೋಡ್ ಆತೈತಿ. ತಗೋ ಇಲ್ಲಿ ಕಾಕೋಳು ಇಲ್ದಿದ್ರೆ ಬೆಂಡಿಗೆ ಕಡಿಗಾರ ನೋಡ್ರಿ. ಇಲ್ಲಿ ಹೋಗಿ ಬರ್ರಿ. ಮ್ಯಾಗಟ್ಟೆನ್ ತುತ್ತಿದೆ ಅಟ್ಟ ಬೆಂಡಿಗೆ ಅಟ್ಟ ಹೋದಾವ ತಪ್ಪಲು ಮುಗಿದಾಗ ಹಿಡ್ದಾನು. ಕಾಕೋಳೆಲ್ಲ ಕಡಿಗಾರ ನೋಡಲ್ಲ. ಮತ್ತು ಇದು ಉಳ್ಳಾಗಡ್ಡೆ ಹಸ್ಕೊ ಏನ ಚಲೋ ಬರಲಿಲ್ಲ ರೀ ಲಾಸ್ಟಿಗೆ ಬಿ ಎಲ್ಲ ಪೂರ ಸಣ್ಣ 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 ಹಿಡ್ಕೊಂಡು ಹೋಗೈತಿ. ನಮ್ಮ ಮನೆ ಹೋಗೇನ್ರಿ, ಮೊನ್ನೆ ಎಲ್ಲಿ ಹೋಗಿದ್ರಲ್ಲ ಇದಕ್ಕೆ ಧಾರವಾಡಕ್ಕೆ ಹೊಂಟಿ ನೋಡ್ರಿ. ಅವಾಗ ಟ್ರೈನ್ದಾಗ ನೋಡತ್ತೇನು, ಬಾಜುಕ್ ಒಂದು ಕಡೆ ಉಳ್ಳಾಗಡ್ಡೆ ಬಂದಿದ್ರಿ. ಏನು ಉಳ್ಳಾಗಡ್ಡೆ ಬಂದಿತ್ತು, ನೆಕ್ಸ್ಟ್ ಲೆವೆಲ್ ಉಳ್ಳಾಗಡ್ಡೆ ಬಂದಿತ್ತು. ಪಚ್ಚೆ ಮೊಟ್ಟೆ ಮೊಟ್ಟೆ ಇಟ್ಟು ಮೊಟ್ಟೆ ಮೊಟ್ಟೆ ತೆಕ್ಕಿದ್ರಿ, ಇಟ್ಟು ಮೊಟ್ಟೆ ಮೊಟ್ಟೆ ಉಳ್ಳಾಗಡ್ಡೆ ಬೆಂಕಿ ಮಾಡಿ. ನಮ್ಮ ಎಲ್ಲ ನೋಡ್ರಿ ಅಟ್ಟ ಹೆಂಗಾಗಿದಾವು. ಇದು ನೋಡಿದ್ರಿ ಅದು ಹಕ್ಕುವಾಗಿಲ್ದ್ರೆ ಅವ್ರು ಸಣ್ಣ ಹಾಕಿರ್ರಿ, ತಿಳು ಬಡ್ಕೋದಾದ್ರು. ಅದಕ್ಕೆ ಇಲ್ದಿದ್ರೆ ಅವ್ರು ಮೀನು ನ್ಯಾನ ಉಳ್ಳಾಗಡ್ಡಿ ಫಾಯ್ದೆ ಆಗೋಲ್ಲ. ಅದ್ರ ಸಲುವಾಗಿ ಮತ್ತು ತಾತಗಳು ಕಾಯಿಪಲ್ಲೆ ಹಾಕಂದ್ರೆ ಕಾಯಿಪಲ್ಲೆ ಹಾಕಿತ್ರಿ. ಅಲ್ಲ ಆಚೆ ಕಡೆ ಬದ್ನಿಕಾಯಿ ಅದಾವ ರೀ, ಇಲ್ಲ ತೆಗೆದಾರು ಅಲ್ಲಿ ತೆಗಿಟ್ಟಾರ ರೀ. ಮೊದಲದ್ರ ಅಲ್ಲಿ ಈ ಕಡೆ ಹೋಗ್ಬಾರ್ದು ನಡ್ರಿ, ಕಾಕು ತೆಕ್ಕಾರ ಅಲ್ಲಿ ಹೋಗ್ಬಾರ್ದು ನಡ್ರಿ. ಕಾಕು ಎಲ್ಲ ಕಡ್ದ ಅಲ್ಲಿ ಹೋದ್ರಕಾರ್ರಿ. ಅಲ್ಲಿ ಮೇನ್ ಗಾಡಿ ನೋಡ್ತಲ್ಲ, ಗಾಡಿ ಮುಂದೆ ಇಟ್ಟಿದಾರು. ಅದೆಲ್ಲ ಪ್ಯಾಕಿಂಗ್ ಎಲ್ಲ ಆಗಿ ಹೋಯ್ತು, ಇಪ್ಪತ್ತು ಕಿಲೋದ ಬ್ಯಾಗ್ ಆಗಿ. ಇದಿಲ್ದ್ರೆ ಹೇಳ್ತೇನ್ರಲ್ಲ, ಏನೋ ಗಿಡ ಎಟ್ಟು ಬರ್ತಾವ ಹೇಳ್ರಿ ಉಪ್ಪು ರೀ. ಈಗ ಏನೋ ಮುಗಿದಿಲ್ತಾರೆ, ಈಗ ಸ್ಟಾರ್ಟಿಂಗ್ ಐತಂತ ತಲೆ ಬರೋವರೆಗೆ ಗಿಡ ಬರ್ತಾವ್ರಿ, ಅಷ್ಟು ಉಪ್ಪು ಆತವ್ರಿ ಬೆಂಡಿಗೆ ಗಿಡಗಳು. ಮನುಷ್ಯನ ತಲೆ ಬರೋವರೆ ಅಷ್ಟು ಉಪ್ಪು ಆತವ್ರಿ. ಎಲ್ಲ ಕಾಕೋಳ್ ಕಡಿಕಾರು ಅಲ್ಲಿಲ್ದ್ರೆ ಪ್ಯಾಕಿಂಗ್ ಎಲ್ಲ ಹೋಯ್ತಿ. ಇನ್ನೆಲ್ಲ ಅಲ್ಲಿ ಟೊಮೆಟೊ ಪ್ಲಾಟ್ಗೆ ಹೋಗ್ರತ್ತ ಎಲ್ಲ ಕಿತ್ತದಾರ್ರಿ.
ಕಿತ್ತು ಹೋದಾರೆಲ್ಲ.
ಈಗ ಕೆಳಗಿನ ಪಲಾಟಿ ಕೆಳಗಿನ ಪಲಾಟಿ ಅರ್ಧ ಐತಿ, ಅರ್ಧ ಇನ್ನ ಇನ್ನ ಅರ್ಧ
ನಾವು ಒಂದೇ ಇಲ್ಲಿ ಬಿಡ್ರಿ ಈ ಕಡೆ ತೆಳಗಿನ ಪ್ಲಾಟ್ ಐತೇನು ಅರ್ಧ ಮುಗೀತು ಪೂರ ಟೊಮೆಟೊ ಪ್ಲಾಟ್ ಮುಗೀತು ಬಿರಿ.
ಅರ್ಧ ಐತಿ, ಇನ್ನ ಅರ್ಧ ಐತ್ರಿ.
ಇದಕ್ಕೆ ಭಾಳ ಜಲ್ದಿ ಇದ್ರ ಮುಗೀತು. ಇದನ್ನ ಹೋಯ್ತಲ್ರಿ ಬರೋದು ಗಿಡಗಳು ರೋಗ ಬರೋಣ ಹೋಯ್ತೇನ್ರಿ.
ರೋಗ ಬರೋಣ, ಮಳೆಗಾಲ ಹೆಚ್ಚಾಯ್ತು.
ಅದೇ ಮಳೆ ಮಳೆ ಹೆಚ್ಚ ಮಳೆ ಹೆಚ್ಚ.
ಹಾಂ ಹಾಂ ಮಳೆ ಹೆಚ್ಚಾಗಿ ಹೋಯ್ತದ್ರಿ. ಟೊಮೆಟೊ ಪ್ಲಾಟ್ ಅಲ್ಲಿ ಐತ್ರಿ, ಅದು ಮುಂದೆ ಅಲ್ಲಿ ಭೀ ಹೋಗೋಣ್ರಿ ಅಂತ. ಈಗ ಮೊದಲು ತಾತಗಳು ಅದಾರ ಅಲ್ಲಿ ಹೋಗೋಣ್ರಿ, ಅದಾಗ ನಾ ಕಡೆ ಹೋಗೋಣ್ರಿ ಅಂತ. ಇಲ್ದ್ರ ಉಳ್ಳಾಗಡ್ಡಿ ಎರಡು ಮೊಟ್ಟೆ ಆಗಿದಾವೆ ರೀ. ಇಲ್ಲಿ ನೋಡ್ರಿ, ಒಂದೆರಡು ಮೊಟ್ಟೆ ಆಗಿದಾವು. ಅದ್ರ ಇಡ್ತಾವ ನೋಡ್ರಿ, ಉಳ್ಳಾಗಡ್ಡಿ ಬರ್ಬೇಕು ರೀ. ಮ್ಯಾನ ಇದು ಭೀ ಹಾಕಿದ್ರಿ ಮ್ಯಾಗೆ ನಿಮ್ಗೆ ಹೇಳಿರಲ್ಲ, ಬಿತ್ತನೆದಾಗ ಸ್ವಲ್ಪ ಫಾಲ್ಟ್ ಆಗೋಣ ಎಲ್ಲ ಐತ್ನೈತ್ರಿ. ಗುದ್ದಾಡಿ ಬಿತ್ತನೆ ಮಾಡಿದ್ರು. ಮತ್ತು ಬಿತ್ತನೆ ದಿವಸದ ವಿಡಿಯೋ ಭೀ ಇದನ್ನಾಗಿದ್ರೆ ಡಿಲ್ಟ್ ಆಗಿದ್ದು ಗೊತ್ತಲ್ರಿ. ಬಿತ್ತನೆ ದಿವಸ ವಿಡಿಯೋ ಬಿ ಡಿಲ್ಟ್ ಆಗಿತ್ತು ನನ್ನ ಪೂರ ಎಲ್ಲ. ಎಷ್ಟು ದಿವಸ ಫುಲ್ ಡೇ ಏನು ವಿಡಿಯೋ ಮಾಡಿ ಎಲ್ಲಕ್ಕೆಲ್ಲ ಡಿಲ್ಟ್ ಆಗಿತ್ರ. ಇಲ್ಲ ನೋಡಿ ಭೆಂಡಿಗೆಲ್ಲ ಕಡ್ದಿಟ್ಟಾರ ರೀ. ಇನ್ನೆಲ್ಲ ದಾದ ಇದ್ರೆ ಬ್ಯಾಗ್ಗಳು ತರ್ಕೋದಾರ ರೀ, ಇಪ್ಪತ್ತು ಕಿಲೋದ ಬ್ಯಾಗ್ಗಳ. ಅವು ಬ್ಯಾಗ್ಗಳು ತರನ ಇಂತೇನು ಪ್ಯಾಕಿಂಗ್ ಸ್ಟಾರ್ಟ್ ಆಗೋದು.
ನಾ ಬಿಲ್ತರ ಆ ಕಡೆ ಈ ಕಡೆ ವಿಡಿಯೋಗಳು ಆ ಕಡೆ ಈ ಕಡೆ ಡೈಲಿ ಏನಾರು ಕೆಲಸದವ್ರಿ ಅವತ್ತರ ಬಿದ್ದಿದ್ದಾನು ಅನ್ನೋ ಈ ಕಡೆ ಬೈ ಹೊಲಕ್ಕೆ ಬರೋಕ್ಕಾಗಿಲ್ಲ. ಇಲ್ಲೆಲ್ಲ ಬಾದಾಗಿನ ಹೋಗದಾರ ನೋಡಿ ಬೆಂಡಿಕಾಯಿಗಳು. ಈ ಥರ ಯಾ ನೀವು ಡೊಂಕಿದ ನೋಡಿ ಇವೆಲ್ಲ ಹಾಕ್ತಾ ತಗೋರಿ, ರೇಟ್ ಚಲೋ ಕೊಡ್ಲ್ರಿ. ಹಿಂಗೆಲ್ಲ ಚಲೋ ಚಲೋ ಆರ್ಸಿದ್ರ ಭೀ ಮತ್ತೆ ನಾವು ಇದನ್ನು ಚಾನ್ಸ್ತಾರೆ. ಇವೇನಾದ್ರು ನೋಡ್ತಿರ್ಲೆ ಈ ಥರದ್ದು ಈ ಥರದ್ದೆಲ್ಲ ತೆಗಿತಾರೆ ನೋಡ್ರಿ ಇವತ್ತೆಲ್ಲ ರೀ. ಇವೆಲ್ಲ ಇಂಥವೆಲ್ಲ ಹಾಕ್ತಂದ್ರೆ ರೇಟ್ ಕಮ್ಮಿ ಇಡ್ತಾರೆ. ಈಗ ಇದಕ್ಕೆ ಚಲೋ ಆರ್ಸಿಟ್ರು ಎಷ್ಟು ಹೇಳ್ರಿ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ರೇಟ್ ಐತಿ ಬೆಂಡೆಕಾಯ್ದು. ಇನ್ನೆಲ್ಲ ರೇಟ್ನೆಲ್ಲ ಹಾಕ್ತಾ ತಗೋರಿ, ಹದಿನೈದು ರೂಪಾಯಿ ಹತ್ತು ರೂಪಾಯಿ ಕೇಳಲ್ರಿ. ಈಗ ನೀವು ಬೆಂಡೆಕಾಯಿ ನೋಡ್ತಿರ್ಲ ಇದ್ರ ಪ್ರೈಸ್ ಇಲ್ದ್ರೆ ಈಗ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ನಡೀತಂದ್ರೆ ನೋಡ್ರಿ. ಹಿಂಗಾದ್ರೆ ರೈತರಿಗೆ ಹೆಂಗೆ ಪಡ್ಸೋದ್ರಿ ಇಪ್ಪತ್ತು ಇಪ್ಪತ್ತೈದು ಕಿಲೋ ಐತಂದ್ರೆ. ದಾದಾ ಅಣ್ಣ ಇದು ವಯಾವ್ರ ಒಂದು ಕಿಲೋ ಎರಡು ರೂಪಾಯಿ ತಗೋತಾರ?
ಏನ
ಇದು ಇದನ್ನ ಬೆಂಡೆಕಾಯಿ ಎಲ್ಲ ಯಾವ್ದು ಮಳೆ ವಯಾವ್ರ ಐದು ರೂಪಾಯಿ ತಗೋತಾರಲ್ಲ ಕಿಲೋ ಐದು ರೂಪಾಯಿ ಎಂಟು ರೂಪಾಯಿ ಎರಡು ರೂಪಾಯಿನ ಆಯ್ತು.
ಕಿಲೋಕ್ಕೆ ಎರಡು ರೂಪಾಯಿ.
ಇಪ್ಪತ್ತೈದು ರೂಪಾಯಿ ಎರಡು ರೂಪಾಯಿ ಹೋದ್ರೆ ನಮ್ಗೆ ಇಪ್ಪತ್ತ್ಮೂರು ರೂಪಾಯಿ ಉಳಿದಿಲ್ಲ ಐತೆ.
ಹ್ಞೂ
ಆ ಥರ ಮತ್ತು ರೈತ ಇದನ್ನ ಆಳುಗಳ ಖರ್ಚು ಆಳುಗಳ ಖರ್ಚು ಒಂದು ಒಂದು ರೂಪಾಯಿ ಹಿಡ್ನಿ ಕಿಲೋ.
ಆಳುಗಳ ಖರ್ಚು ಪ್ಲಸ್ ನೂರಕ್ಕೆ ಶೇಕಡದಂಗೆ ಅಲ್ಲಿ ವ್ಯಾಪಾರದವ್ರು ದಲಾಲಿ ಇರ್ತೈತಿ, ಅವ್ರಿಗೆ ನೂರಕ್ಕೆ ಹತ್ತು ರೂಪಾಯ್ದಂಗೆ ಅದು ಕಮಿಷನ್ ಇರ್ತೈತಿ.
ಹಾಂ ಅಲ್ಲಿ ವ್ಯಾಪಾರಿಗಳು ಅವ್ರು ತಗೋರು ಶಂಬರ್ ರೂಪಾಯಿ ಹತ್ತು ರೂಪಾಯಿ.
ಹ್ಞೂ ಹ್ಞೂ
ಹಾಂ ಶಂಬರ್ ರೂಪಾಯಿ ಹತ್ತು ಅಂದ್ರೆ ಟೆನ್ ಪರ್ಸೆಂಟ್ ಅವ್ರು ದುಡ್ದಂತ್ರ ವ್ಯಾಪಾರಿಗಳು ಇವ್ರಿಗೆ ಕೊಡ್ಬೇಕು.
ಹ್ಞೂ
ಅಂದ್ರೆ ಮತ್ತೆ ಇದು ಒಂದು ರೂಪಾಯಿ ಹನ್ನೊಂದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಇಲ್ದು ವ್ಯಾಪಾರಿಗಳು ಕೊಡ್ಬೇಕಂದ್ರೆ ಏನು ಬೆಳೆ ಮಾಡಿರ್ತೇವೆ ಬೆಳೆಯೋದು ಆಯ್ತು. ಎಟ್ಟು ಉಳಿತೈತಿ ಒಂದು ಕಿಲೋ ಇಪ್ಪತ್ತೈದು ರೂಪಾಯಿ ಬೆಂಡೆಕಾಯಿ ಐತಿ, ಎಟ್ಟು ಉಳಿತೈತಿ ಅದೆಲ್ಲ ಪೂರ
ಹ್ಞೂ ಅದ್ರೊಳಗೆ ಆ ಇಪ್ಪತ್ತೈದು ರೂಪಾಯ್ದಾಗ ಐದು ರೂಪಾಯಿ ದಲಾಲಿ ಹೋಗ್ತೈತಿ, ಎರಡೂವರೆ ರೂಪಾಯಿ.
ಎಟ್ಟ ಎರಡೂವರೆ ರೂಪಾಯಿ ಇಲ್ಲಿ ವ್ಯಾಪಾರಿಗಳು ತಗೋತಾರೆ. ಇದು ಮೂರು ರೂಪಾಯಿ ಒಯ್ಯೋದು ಐದೂವರೆ ರೂಪಾಯಿ ಐತಿ. ಇಲ್ಲಿ ಆಳುಗಳು ಕಡಿಯೋದು ಇವ್ರದ ಇವ್ರದ್ದು ಒಂದು ಒಂದು ರೂಪಾಯಿ ಕಿಲೋ ಒಂದು ರೂಪಾಯಿ ಇಡ್ರು
ಒಂದು ಐದು ರೂಪಾಯಿ ಖರ್ಚು ಬರ್ತದೆ ಎಲ್ಲ ಖರ್ಚು.
ಐದು ರೂಪಾಯಿ ಅಂದ್ರೆ ಇಪ್ಪತ್ತೈದು ರೂಪಾಯಿ ಮಾರಿನೂ ರೀ. ಇವೇನು ಬೆಂಡೆಕಾಯಿ ಉಳ್ದವ್ರಲೆ ಇವು ಇಪ್ಪತ್ತೈದಕ್ಕೆ ಮಾರಿನೂ ರೀ. ಎಲ್ಲ ಐದು ರೂಪಾಯಿ ಇಲ್ದಿದ್ರೆ ಇದು ಒಯ್ಯೋದ ಇದ್ರಾಗೆಲ್ಲ ಐದು ರೂಪಾಯಿ ಹೋದವ್ರಿ ಇಪ್ಪತ್ತು ರೂಪಾಯಿ ಹೋಯ್ತಿ ನೋಡ್ರಿ ರೈತರಿಗೆ. ಇನ್ನಿಲ್ತಾರೆ ನಿಮ್ಗೆ ಬದ್ನಿಕಾಯಿ ಯಾವ ಥರ ಬಂದೈತಿ, ಬದ್ನಿಕಾಯಿ ಪ್ಲಾಟ್ ಯಾವ ಥರ ಬಂದೈತಿ ಅಂತ ತೋರಿಸ್ತಾನೆ ಬರ್ರಿ. ಇದು ನೋಡಿದ್ರೆ ಇದು ಬದ್ನಿಕಾಯಿ ಪ್ಲಾಟ್ ಐತ್ರಿ. ಈ ಬದ್ನಿಕಾಯಿ ಪ್ಲಾಟ್ಗೆ ಬಂದು ಇದು ನೋಡಿ ಈಗ ನಾಟಕೋರಿ ಅಲ್ಲಿ ತಾತೆ ಮತ್ತು ಪಪ್ಪ ಕಡಿಕಾರ ನೋಡಿ ಬದ್ನಿಕಾಯಿಗಳು ಎಲ್ಲೆಲ್ಲ ನೋಡ್ತಾರೆ. ಇಲ್ಲಿ ಭೀ ಆಗಿತ್ತು ನೋಡಿ ಬದ್ನಿಕಾಯಿ ಒಂದು ಖರೆ ಇಲ್ಲದ್ರೆ ಹುಳ ಹತ್ತೈತಿ ಆಮೇಲೆ ಅದಕ್ಕೆ ಏ ಬಾದಾಗಿದ್ರದ ಕಾಯಿ ನೋಡಿ ಗಿಡ ಚಲೋ ಬಂದ ಬಿಡ್ರಿ. ಈ ಹೂವು ಹಾಕೋರಿ ಪೂರ ಎಲ್ಲ ನೋಡ್ರಿ ನೋಡಲ್ರಿ ಆ ಕಡೆ ಎಲ್ಲ ಹೂವೆಲ್ಲ ಪೂರ ಹೂವು ಹಾಕುವು. ಮತ್ತು ಕಾಯಿ ಬೇಗ ನೋಡ್ರಿ ಸಣ್ಣ ಸಣ್ಣ ನೋಡಿ ಕಾಯಿ ಕಾಯಿ ಹಾಕವ್ರಿ. ಇಲ್ಲಿ ಐತಿ ನೋಡ್ರಿ ಪದ್ಧತಿ ಬದ್ನಿಕಾಯಿ ನೋಡ್ರಿ ಮಸ್ತ್ ಬಗ್ಗೆ ಬಂದಿದ್ದಲ್ರಿ ಬದ್ನಿಕಾಯಿ. ಇದು ಬದ್ನಿಕಾಯಿ ರೇಟ್ ಮಾರ್ಕೆಟ್ದಾಗ ಎಷ್ಟು ನಡೀತಂದ ಕಮೆಂಟ್ ಮಾಡಿ ಹೇಳ್ರಿ ನೋಡ್ನು. ಇಲ್ಲೆಲ್ಲ ಬದ್ನಿಕಾಯಿ ನೋಡ್ರಲ್ಲ, ಅಲ್ಲಿ ಒಂದು ಆಗಿತ್ರಿ ಬದ್ನಿಕಾಯಿ. ಇದ್ರಲ್ಲಿ ಇಲ್ಲಿ ಭೀ ಆಗೈತೆ ನೋಡ್ರಿ ಕೆಳಗೆ ಇನ್ನೂ ಸಣ್ಣದಿದ್ರಿ ಅದ, ಇನ್ನು ಹಾಕವು. ಇನ್ನ ಇಲ್ಲದ್ರ ಒಟ್ಟು ಮುಹೂರ್ತ ಮಾಡಿ ಬಿಟ್ಟಿದಾರೆ ರೀ, ಇನ್ನ ಕಡ್ದಿಲ್ಲ ಒಂದ್ಸಲನು. ಮತ್ತು ಈಗ ಮಾರ್ಕೆಟ್ನಾಗ ಬದ್ನಿಕಾಯಿ ರೇಟ್ ಇಲ್ದ್ರೆ ಎಪ್ಪತ್ತು ರೂಪಾಯಿ ನಡೀತೈತೆ ರೀ, ಎಪ್ಪತ್ತು ರೂಪಾಯಿ ಕಿಲೋ. ಈಗೆಲ್ಲ ದಾದಾನ್ ಟೊಮೆಟೊ ಪ್ಲಾಟ್ ಇತ್ತಲ್ಲ, ಟೊಮೆಟೊ ಪ್ಲಾಟ್ಗೆ ಬಂದು ರೀ. ಇದು ಅರ್ಧ ಎಲ್ಲ ಪೂರ ಕಿತ್ತು ಹೋಗದಾರ ನೋಡ್ರಿ. ನಮ್ಗೆ ಗೊತ್ತೇ ಇಲ್ರಿ ಇದು ಕಿತ್ತು ಹೋಗೋದಂತ. ಯಾಕಂದ್ರೆ ನಾ ಭೀ ಈಗ ಯಾವಾಗ ಹೇಳ್ರಿ ಲಾಸ್ಟ್ ಟೈಮ್ ನಾ ಸತ್ಯನಾರಾಯಣ ಪೂಜೆ ಇತ್ತು ನಮ್ಮ ಮನ್ಯಾಗ ರೀ. ಅವಾಗ ನಮಗೆ ಇದನ್ನ ಬೇಕಾದ್ರೆ ಹೂ ಬೇಕಾಯ್ತು ಮುಂದಿನ ಚೆಂಡು ಹೂವು ಅವಾಗ ಬಂದೇನಿ ರೀ. ಗಣಪತಿಗಿಂತ ಪೈಲ ರೀ ತಿಂಗಳು ದೀಡ್ ತಿಂಗಳು ಹಾಕಿ ಬಂದಿರ್ಬೇಕು ಅವಾಗ ಬಂದನು. ಅದಾಗನ ಈಗ ಬರ್ಕೇನು ಎಲ್ಲ ಕಿತ್ತು ಹೋದ್ರ ಗಿಡಗಳೆಲ್ಲ ಅರ್ಧ ಕಿತ್ತಿದಾರೆ, ಅರ್ಧ ಏನೋ ಐತದ ಪ್ಲಾಟ. ಮಳಿ ಸಲುವಾಗಿ ನೋಡ್ರಿ ಇನ್ನ ಉಳಿತೈತ್ರಿ ಪ್ಲಾಟ. ದಾದಾ ಹೇಳಿದ್ರಲ್ಲ ಮಳಿಲಿ ಗಿಡಗಳು ವೀಕ್ ಆಗ್ತಾವಂತಾರೆ, ವೀಕ್ ಆಗಿ ಸೈತಾವಂತ. ಮೊನ್ನೆ ನೋಡ್ರಿ ಅಲ್ಲಿ ಮಳಿ ನೀರು ಎಟ್ ಕಟ್ಟ ಹರಿಕತ್ತಿತ್ತು, ಪೂರಾ ಹೊಳಿ ಬಂದಂಗೆ ಆಗೈತಿ. ಇಲ್ರ ಅಲ್ಲಿ ತಾತೆಗಳ ಇವೇನು ಬೈಂಡಿಂಗ್ ವೈರ್ಗಳು ನೋಡ್ರಿ, ಬೈಂಡಿಂಗ್ ವೈರ್ಗಳು ಉಚ್ಕರ್ರಿ ತಾತೆ ಮತ್ತು ದಾದಾ. ಅರ್ಧ ಪ್ಲಾಟ್ದ ಆಚೆ ಕಡೆ ಪ್ಲಾಟ್ ತೋರಿಸ್ತಾನೆ ನೋಡ್ರಿ. ರೈತರ ಜೀವನ ರೀ, ರೈತರ ಜೀವನ ಭಾಳ ಕಟ್ಟ ಐತಿ ನೋಡ್ರಲ್ಲ. ಟೊಮೆಟೊ ಇಲ್ದಿದ್ರೆ ಹೆಂಗದು ಗಿಡಗಳ ಇನ್ನ ಬರ್ಬೇಕಿತ್ತು ರೀ ಇವ, ಮಳೆ ಸಲುವಾಗಿ ಸ್ವಲ್ಪ ನುಕ್ಸಾನ ಆಯ್ತು. ಇಲ್ಲ ಏನೋ ಉಳಿತೈತೆ ರೀ, ಮಳೆ ಬೀಳತ್ತಂದ್ರೆ ಭಾಳ ಜೋರ್ಲಿ. ಈ ಕಡೆ ನೋಡ್ರಿ ಇವತ್ತರ ಭೀ ಮುಗ್ದೈತ್ರಿ. ಇನ್ನೊಂದು ಎರಡು ಮೂರು ಸಲ ತೆಗದ್ರಂದ್ರೆ ಇವು ಗಿಡದ ತಾಕದ ಮುಗೀತಲ್ಲ ರೀ. ಕಾಯಿ ಪೈಲ ತೋರಿಸಿ ನಾವು ಕಾಯಿ ಹೆಂಗಾಗಿದ್ರಿ ಮೊಟ್ಟೆ ಮೊಟ್ಟೆ ಎಲ್ಲ ಕಾಯಿಗಳು ಇತ್ತು. ಈ ಅಳತೆ ಇದಕ್ಕಿಂತ ಮೊಟ್ಟೆ ರೀ ಕಾಯಿಗಳು. ಈ ಕಾಯಿಗಳೆಲ್ಲ ಪೂರ ಸಣ್ಣ ಸಣ್ಣ ಹಿಡ್ದು. ಅನ್ನ ಬಂದಿಲ್ಲ ರೀ
ಅನ್ನ ಬರಾರ್ದ.
ಯಾವ್ದಿಲ್ಲ ಇದ್ರ ಇಂಥವು ತಂದ್ರ ಅಂದ್ರೆ ಹೊಸವ್ರ ಮಾಡಲ್ ಇಲ್ತಾ ಇರ್ತೈತೆ ನೋಡ್ರಿ.
ಹ್ಞೂ
ಇವು ಚಟ್ನಿ ಭೀ ಬರ್ತಾವ ಅನ್ಸಿದ್ರಿ ಉಪಯೋಗ.
ತಾರ ಅಷ್ಟ ಕಟ್.
ತಾರ್ ಕಟ್ ಮಾಡ್ತೀವಿ ನೋಡ್ರಿ. ತಾರ್ ಕಟ್ ಮಾಡೋದು ಹೆಂಗಿದ್ರಿ? ಇದು ಹೊಸ ಮಾಡಲಲ್ರಿ?
ಹಾಂ, ಅಂದರೆ ಚಟ್ನಿಗಿದ ಬಾಯಿ ಸಣ್ಣ.
ಹಾಂ, ಮುಂದಿನ ಬಾಯಿ ಸಣ್ಣದೈತ್ರಿ. ಹ್ಞೂ ಹಾಂ ರೀ.
ಇದು ಎಷ್ಟು ತಿರುಗಿಬೇಕು ಚಟ್ನಿ ಆಯ್ತು, ಕಟ್ಟಾಗಿ ಇದಷ್ಟು ತಾರ.
ತಾರ್ ಕಟ್ ಮಾಡಿ ಕಟ್ಟಾರಿ. ತಾರ ಫುಲ್ಲು ಇದ್ರ ಜೋರ್ಲಿ ಕಟ್ ಆಗ್ತೈತ್ರಿ ಆರಾಮ್ದಾಗ.
ಹ್ಞೂ, ಬೇಕಾದಷ್ಟು ರೀ, ಸತ್ತಾಗ ಎಷ್ಟು ಬೇಕಾಷ್ಟು ಹೊಟ್ರಿ.
ಹಾಂ ರೀ. ಈಗ ರೀ ಗಿಡಗಳೆಲ್ಲ ಕಿತ್ತು ಹೋಗದಾರ ನೋಡ್ರಿ, ಅವೆಲ್ಲ ಗಿಡಗಳು. ಇಲ್ಲಿ ಟೊಮೆಟೊ ಅದ ನೋಡ್ರಿ, ಇಲ್ಲಿ ನೋಡಿ ಹಸಿ ಹೋಗಿದಾವ್ರಿ ಟೊಮೆಟೊಗಳ. ಅವೇನಿಗೆ ಈಚೆ ಕಡೆ ಪ್ಲಾಟ್ ಅರ್ಧ ಪ್ಲಾಟ್ ಕಿತ್ತು ಹೋದ್ರ ಹತ್ರ ಟೊಮೆಟೊಗಳು ಅದಾರ. ತೆಗೆದು ತೋರಿಸ್ತೇನೆ, ಮೊಟ್ಟೆ ಮೊಟ್ಟೆ ಇದಾವ ಬಿಡ್ರಿ, ಸಣ್ಣ ಹಿಡ್ದವ್ರಿ ಅದು ನೋಡಿ. ಇವು ಕಾಯೆಲ್ಲ ಪಾಡಿ ಬಂದು ಅದಾತಾರಿ. ಇನ್ನು ನಾಳ್ತನ ನಾಳೆ ಇಲ್ಲದ್ರ ನಾಡ್ತನ ಹಣ್ಣಿ ಬರ್ತಾರೆ ಇವು. ಇವೆಲ್ಲ ಹಣ್ಣು ಆತವ್ರು ಹಣ್ಣು ಆಗಿದ್ರಿ ಮತ್ತೆ ಟ್ರೇದಾಗ ಪ್ಯಾಕ್ ಆಗಿ ಮುಂಬೈಗೆ ಹೋಗೋ ನೋಡ್ರಿ. ಯೂಟ್ಯೂಬ್ದಾಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಾಕ ಒಟ್ಟು ಏಳ್ನೂರು ಜನ ಕಮ್ಮಿ ಇದಾರೆ ರೀ. ಅದಕ್ಕೆ ಜಲ್ದಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಶಿವಂತ ಮುಂದೆ ಹೊಡಿದಾಗ ರಾಧೆ ರಾಧೆ.